ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ನಿನ್ನೆ ವಿಡಿಯೋದಲ್ಲಿ ನೀವು ಸ್ಕೂಲ್ ಯೂನಿಫಾರ್ಮ್ದು ಶರ್ಟ್ ಅನ್ನ ಕಟಿಂಗ್ ಅನ್ನ ನೋಡಿದ್ರಿ, ಯಾವ ರೀತಿ ಕಟ್ ಮಾಡ್ಕೋಬೇಕು ಅನ್ನೋ ಡೀಟೇಲ್ ಆಗಿ ಹೇಳ್ಕೊಟ್ಟಿದ್ದೀನಿ. ನೋಡಿಲ್ಲ ಅಂದ್ರೆ ದಯವಿಟ್ಟು ನನ್ನ ಚಾನಲ್ ಇದೆ, ನೋಡ್ಬೋದು ನೀವು. ರೀಸೆಂಟ್ ಆಗಿ ಒಂದು ಸ್ಕೂಲ್ ಯುನಿಫಾರ್ಮ್ ಕಟಿಂಗ್ ಅನ್ನ ಹಾಕಿದ್ದೀನಿ, ಅವ್ರದೇ ಇದು ಮೆಜರ್ಮೆಂಟ್ ಇಂದು. ಇನ್ನೊಂದು ಅವರು ಚಡ್ಡಿ ಕಟಿಂಗ್ ಅನ್ನ ನಾನು ನಿಮ್ಗೆ ಇವತ್ತು ತೋರಿಸ್ತಾ ಇದ್ದೀನಿ, ಯಾವ ರೀತಿ ಕಟ್ ಮಾಡ್ಕೋಬೇಕು ಅನ್ನೋದನ್ನ. ನೋಡಿ, ನಾನು ನಿಮ್ಗೆ ಒಂದು ಪ್ಯಾಟರ್ನ್ ಅನ್ನ ಬರ್ಕೊಂಡಿದ್ದೀನಿ, ತುಂಬಾ ಈಸಿ ಆಗ್ಲಿ ಗೊತ್ತಾಗ್ಲಿ ಅಂತ ಹೇಳಿ. ನೋಡಿ, ಟೋಟಲ್ ಲೆಂತ್ ಇಲ್ಲಿಂದ ರೆಡಿ, ಇದು ರೆಡಿ ಬೆಲ್ಟ್ ಎಲ್ಲ ಸೇರಿಸಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿವರೆಗೂ ನಮಗೆ ಬೇಕಾಗಿರೋದು 13.5 ಇಂಚು ಟೋಟಲ್ ಲೆಂತ್ ಬೇಕು. ಹಾಗೆ ನೋಡಿ, ಇದು ಲೂಸ್ ಬಂದು ಇಲ್ಲಿಂದ ಇಲ್ಲಿಗೆ ಟೋಟಲ್ ಲೂಸು 20 ಇಂಚು, ಹಾಗೆ ಬಾಟಮ್ ಲೂಸ್ ಬಂದು 18 ಇಂಚು, ಸೊಂಟದ ಅಳತೆ ಬಂದು 22.5 ಇಂಚು ಸೊಂಟದ ಅಳತೆ ಇದೆ. ನೋಡಿ, ಈ ರೀತಿ ನಾವು ಬ್ಯಾಕ್ ಪಾರ್ಟ್ ಹಾಗೆ ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡಿ ಕಟ್ ಮಾಡ್ಕೋಬೇಕು. ನೋಡಿ, ಈ ಮೆಜರ್ಮೆಂಟ್ಗೆ ಯಾವ ರೀತಿ ಕಟ್ ಮಾಡೋ ಅಂತ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡೋ ಮಾತ್ರ ಮರಿಬೇಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲಿಗೆ ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೋಬೇಕು. ನೋಡಿ, ಮೊದಲಿಗೆ ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳಿಕ್ಕೆ ನಮಗೆ ಬೇಕಾಗಿರೋದು ಟೋಟಲ್ ಲೆಂತ್ ಎಷ್ಟಿದೆ, ಲೆಂತ್ ಎಷ್ಟು ಬೇಕು ಅದನ್ನ ನೋಡ್ಕೋಬೇಕು. ನೋಡಿ, ಇಲ್ಲಿ ಸೀದಾ ಇಲ್ಲ ಬಟ್ಟೆ, ಸೀದಾ ಇಲ್ಲದ್ರೆ ನೀವು ಈ ತರ ಸ್ಕೇಲ್ ಇದ್ರೆ ತುಂಬಾ ಈಸಿಯಾಗಿ ಸ್ಟ್ರೈಟ್ ಆಗಿ ಲೈನ್ ಹಾಕಬಹುದು. ನಿಮ್ಗೆ ಈ ಸ್ಕೇಲ್ದು ಲಿಂಕ್ ಬೇಕಂದ್ರೆ ನೋಡಿ, ವಿಡಿಯೋದ ಸೈಡ್ ಅಲ್ಲಿ ಬರ್ತಾ ಇದೆ, ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ ನೀವು ಬೈ ಮಾಡ್ಬೋದು ನಿಮಗೆ ಇಷ್ಟ ಆದ್ರೆ. ನೋಡಿ, ಇಲ್ಲಿಗೆ ಒಂದು ಸ್ಟ್ರೈಟ್ ಆಗಿ ಲೈನ್ ಹಾಕ್ತಾ ಇದ್ದೀನಿ. ನಮಗೆ ಕೆಳಗಡೆಗೆ ನೋಡಿ, ಇಲ್ಲಿ ನಮ್ಗೆ ಪಟ್ಟಿ ಬೇಕಲ್ಲ, ಈ ಪಟ್ಟಿಗೆ ನಾನು 2 ಇಂಚು ಬಿಡ್ತಾ ಇದ್ದೀನಿ. ಇಲ್ಲಿ ಕೆಳಗಡೆ ಬಾಟಮ್ ಪಟ್ಟಿಗೋಸ್ಕರ 2 ಇಂಚು ಬಿಡ್ತಾ ಇದ್ದೀನಿ. 2 ಇಂಚು ಒಂದು ಮಾರ್ಕ್ ಮಾಡ್ಕೊಂತೀನಿ. ಹಾಗೆ ಇದಕ್ಕೆ ಒಂದು ಲೈನ್ ಕೂಡ ಹಾಕೋಣ. ಇವಾಗ ಒಂದು ಟೋಟಲ್ ಲೆಂತ್ ಎಷ್ಟಿದೆ, 13.5 ಇಂಚ್ ಇದೆ. ನೋಡಿ, ಇದರಲ್ಲಿ 13.5 ಇಂಚಲ್ಲಿ ನಾವು ಬೆಲ್ಟ್ ಎಷ್ಟು ಇಡ್ತೀವಿ ಅದನ್ನ ಡಿಫೈನ್ ಮಾಡ್ಕೋಬೇಕಾಗುತ್ತೆ. ನಾವು 1.5 ಇಂಚು ಇದನ್ನ ಬೆಲ್ಟ್ ಇಡ್ತೀನಿ, ಹಾಗಾಗಿ ಇದನ್ನ ಲೆಸ್ ಮಾಡ್ಕೋಬೇಕು. 13.5ಯಲ್ಲಿ 1.5 ಇಂಚು ಲೆಸ್ ಮಾಡ್ಕೊಂಡ್ರೆ ನಮಗೆ ಬೇಕಾಗಿರೋದು 12 ಇಂಚು. 12 ಇಂಚು ಮೇಲ್ಗಡೆ ಮಾತ್ರ ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಬೇಕು, ಹಾಗಾಗಿ 12ಕ್ಕೆ ಹಾಫ್ ಇಂಚು ಸೇರಿಸಿದ್ರೆ 12.5 ಇಂಚು ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೀವು ಎಲ್ಲ ಕ್ಯಾಲ್ಕುಲೇಷನ್ ಎಲ್ಲ ಸೇಮ್ ಇರುತ್ತೆ, ಮೆಜರ್ಮೆಂಟ್ ಚೇಂಜ್ ಆದ್ರೂ ಕೂಡ ಕ್ಯಾಲ್ಕುಲೇಷನ್ ಈ ರೀತಿನೇ ಮಾಡ್ಬೇಕು ನೀವು. ಇದಷ್ಟೇ ಡಿಫ್ರೆನ್ಸ್ ಆಗ್ಬೋದು ಯಾವುದೇ ಸೈಜ್ ಆಗ್ಲಿ, ಬಟ್ ಮೆಥಡ್ ಮಾತ್ರ ಇದೇ ತರ ಇರುತ್ತೆ. ನೋಡಿ, ಅರ್ಧ ಇಂಚು 12 ಇಂಚ್ ಬೇಕು, ಅರ್ಧ ಇಂಚು ನಾನು ಜಾಸ್ತಿ ಇಟ್ಟಿದ್ದೀನಿ. ಹಾಗೆ ಲೂಸ್ ಬಂದು ಎಷ್ಟಿದೆ ಅಂತ ಹೇಳಿದ್ರೆ ನಮಗೆ ಟೋಟಲ್ ಮೆಜರ್ಮೆಂಟ್ ಅನ್ನು ತಗೊಂಡಿರ್ತೀವಿ, ಅದು ಬಂದು 20 ಇಂಚ್ ಇದೆ. 20ರ ಅರ್ಧ ಬಂದು 10 ಇಂಚ್ ಆಗುತ್ತೆ. ನಾವು ಫ್ರಂಟ್ ಪಾರ್ಟ್ ಅಲ್ಲಿ ಮಾರ್ಜಿನ್ ಏನೋ ತಗೊಳ್ಳೋ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಆಗಿ 10 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ.
ನೋಡಿ, 10 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಟೋಟಲ್ ಬಂದು ನಾವು ಒಂದು ಬಾಕ್ಸ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿದೀವಿ. ಇವಾಗ ನಮ್ಗೆ ಇಲ್ಲಿ ಕೆಳಗಡೆ ಬಾಟಮ್ ಬಂದು 18 ಇಂಚ್ ಇದೆ. 18 ಅರ್ಧ ಬಂದು 9 ಇಂಚ್ ಆಗುತ್ತೆ. 9 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. 9 ಇಂಚಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಂಡು ಇಲ್ಲಿಗೆ ಒಂದು ಲೈನ್ ಹಾಕುತ್ತೀನಿ. ಸ್ನೇಹಿತರೆ ನೋಡಿ, ಸೀಟ್ ಡೌನಿಂಗ್ ಬಂದು ಇದು ಸ್ಕೂಲ್ ಯುನಿಫಾರ್ಮ್ ಆಗಿರೋದ್ರಿಂದ ಫ್ರೀ ಸೈಜ್ ಇರೋದ್ರಿಂದ ನಾವು ಜಾಸ್ತಿನೇ ಇಡ್ಬೇಕು. ನಾನು ಇದಕ್ಕೆ 8.25 ಇಂಚ್ ಇಡ್ತಾ ಇದ್ದೀನಿ. ನೋಡಿ, 8.25 ಇಂಚು ಸೀಟ್ ಅನ್ನ ಡೌನ್ ಮಾಡ್ತಾ ಇದ್ದೀನಿ. ನಾವು ಜಿಪ್ ಏನು ಅಟ್ಯಾಚ್ ಮಾಡ್ತೀವಿ ಅದಕ್ಕೆ ಹೇಳ್ತಾ ಇದ್ದೀನಿ ನಾನು. ಹಾಗೆ ನೋಡಿ, ಇಲ್ಲಿ ಒಂದು ಹಾಫ್ ಇಂಚು ಡೌನ್ ಅಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ಸೊಂಟದ ಅಳತೆ ಬಂದು ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ನೋಡಿ, ಮೊದ್ಲಿಗೆ ಬಂದು ನಾವು 10 ಇಂಚು ಇದನ್ನ ಇಟ್ಟಿದೀವಿ. 10 ಅರ್ಧ ಬಂದು 5 ಇಂಚ್ ಆಗುತ್ತೆ. ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಸೇಮ್ ಆಸ್ it is ಇಲ್ಲಿ ಕೂಡ ಒಂದು ಮಾರ್ಕ್ ಅನ್ನ ಮಾಡ್ಕೋಬೇಕು. ಇದು ಸೆಂಟರ್ ಪಾಯಿಂಟ್. ಇದು ನಾವೇನು ಪ್ಲೇಟ್ಸ್ ಇಡ್ತೀವಲ್ಲ ಅದಕ್ಕೆ ನಾವು ಸೆಂಟರ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳೇಬೇಕಾಗತ್ತೆ. ಹಾಗಾಗಿ ನಾನು ಇಲ್ಲಿ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇವಾಗ ಬಂದು ನೋಡಿ, ಟೋಟಲ್ ಬಂದು 22.5 ಇಂಚು ಸೊಂಟದ ಅಳತೆ ಇದೆ. ನಾವು ಇದನ್ನ 4 ಭಾಗ ಮಾಡಬೇಕು. ಯಾಕಂದ್ರೆ 5.5 ಒಂದು ಪಾಯಿಂಟ್ ಬರುತ್ತೆ, ಅಷ್ಟನ್ನ ನಾವು ಮಾರ್ಕ್ ಮಾಡ್ಕೋಬೇಕು. 5.5 1 ಪಾಯಿಂಟ್. ನೋಡಿ, 5.5 1 ಪಾಯಿಂಟ್ ಸೊಂಟದ ಅಳತೆ ನಾನು ಬರ್ಕೊಂಡಿದ್ದೀನಿ. ಇವಾಗ ನಮಗೆ ಇಲ್ಲಿ ಮಾರ್ಜಿನ್ ಬೇಕು. ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್, ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್. ಅದನ್ನ ನಾವು ಇಲ್ಲೇ ಕಂಟಿನ್ಯೂ ಆಗಿ ತಗೊಳ್ಳೋಣ. ನೋಡಿ, ಇಲ್ಲಿ ಎಷ್ಟಾಯ್ತು? 5.5 ಪ್ಲಸ್ ಇಲ್ಲಿ 1 ಇಂಚು ಸ್ಟಿಚಿಂಗ್ ಮಾರ್ಜಿನ್. ಓಕೆ, ಇಲ್ಲಿ ಒಂದು ಪ್ಲೇಟ್ಸ್ ಅನ್ನ ಇಡ್ಬೇಕು. ನಾವು ಸೆಂಟರ್ ಏನ್ ಮಾರ್ಕ್ ಮಾಡ್ಕೊಂಡಿದೀವಿ, ಇಲ್ಲಿ ಒಂದು ಪ್ಲೇಟ್ಸ್ ಬರುತ್ತೆ. ಆ ಪ್ಲೇಟ್ಸ್ಗೋಸ್ಕರ ನಾನು 1.5 ಇಂಚ್ ಎಕ್ಸ್ಟ್ರಾ ತಗೊಂತ ಇದ್ದೀನಿ. ನೋಡಿ, 1.5 ಇಂಚಿಂದು ಒಂದು ಪ್ಲೇಟ್ಸ್ ಅನ್ನ ನಾನು ಮಾಡ್ತಾ ಇದ್ದೀನಿ ಇಲ್ಲಿ. ಹಾಗಾಗಿ 1.5 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ. ನೋಡಿ, ಟೋಟಲ್ ಬಂದು ನಾವು ಎಷ್ಟು ತಗೊಂಡಂಗಾಯ್ತು? 8.25 ತಗೊಂಡಂಗಾಯ್ತು. ಓಕೆ, ಇಷ್ಟನ್ನ ತಗೊಂಡು ಇದಕ್ಕೆ ಒಂದು ಲೈನ್ ಹಾಕೋಣ. ಹಾಗೆ ಇದಕ್ಕೆ ಒಂದು ಶೇಪ್ ಅನ್ನ ನೋಡಿ, ಈ ತರ ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೋಬೇಕು. ಓಕೆ, ಇವಾಗ ಬಂದು ನೋಡಿ, ನಾವು ಪಾಕೆಟ್ ಅನ್ನ ಎಷ್ಟು ಇಂಚ್ ಇಡ್ಬೇಕು ಅನ್ನೋದನ್ನ ನಾನು ಸ್ನೇಹಿತರೆ ಇದಕ್ಕೆ ನಾನು ರೆಡಿ ಬಂದು ನಾನು 5 ಇಂಚ್ ಇಡ್ತಾ ಇದ್ದೀನಿ. 5 ಅಥವಾ 5.25 ಇಂಚ್ ಇಡ್ಬೋದು. ನೋಡಿ, 5 ಇಂಚು ರೆಡಿ. ಸ್ನೇಹಿತರೆ, ಕರೆಕ್ಟ್ ಆಗಿ ಇದೇ ರೀತಿ ನೀವು ಮಾರ್ಕ್ ಮಾಡ್ಕೊಂಡ್ರೆ ಸಾಕು. 5 ಇಂಚು ನೀವು ಮಾರ್ಕ್ ಮಾಡ್ಕೊಂಡ್ರೆ ಕೂಡ ಅದು 5 ಇಂಚೇ ರೆಡಿ ಆಗುತ್ತೆ. ನೀವು ಕೇಳ್ಬೋದು ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತಲ್ಲ ಇಲ್ಲಿ ಇಲ್ಲಿ ಅಂತೇಳಿ, ಬಟ್ ಇಲ್ಲಿ ಕೂಡ ಎಕ್ಸ್ಟೆಂಡ್ ಆಗಿರುತ್ತೆ. ಹಾಗಾಗಿ ಅದು ಕರೆಕ್ಟ್ ಆಗುತ್ತೆ ನಮ್ಗೆ. 1.25 ಇಂಚು ನೀವು ಅಡ್ಜಸ್ಟ್ ಮಾಡ್ಕೊಂಡು ನೋಡ್ಕೊಂಡು ಮಾರ್ಕಿಂಗ್ ಅನ್ನ ಮಾಡ್ಕೊಳ್ಳಿ. ನೋಡಿ, ಇದು ಫ್ರಂಟ್ ಪಾರ್ಟ್ ಮಾರ್ಕಿಂಗ್ ಆಯ್ತು. ಇದ್ರಲ್ಲಿ ಏನಾದ್ರು ಡೌಟ್ ಇದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಬಂದು ಇದಕ್ಕೆ ಕಟ್ ಮಾಡೋಣ.
ನೋಡಿ, ಇಲ್ಲಿ ಸೆಂಟರ್ಗೆ ಒಂದು ನ್ಯಾಚ್ ಹಾಕೋಬೇಕು ನಾವಿಲ್ಲಿ ಪ್ಲೇಟ್ಸ್ ಅನ್ನ ಮಾಡ್ಲಿಕ್ಕೋಸ್ಕರ. ನೋಡಿ, ಪ್ಲೇಟ್ಸ್ ಒಂದು ಈ ರೀತಿ ಬರುತ್ತೆ. ನಾವೇನ್ ಪಾಕೆಟ್ ಮಾಡ್ತೀವಲ್ಲ, ಪಾಕೆಟ್ ಸೈಡ್ಗೆ ಈ ತರ ಪ್ಲೇಟ್ಸ್ ಬರ್ಬೇಕು. ಈ ತರ 1.5 ಇಂಚು ನಾವು ಬಿಟ್ಟಿದೀವಿ, ಈ ತರ ಪ್ಲೇಟ್ಸ್ ಅನ್ನ ನಾವು ಕ್ರಿಯೇಟ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಈ ಸೆಂಟರ್ ಪಾಯಿಂಟ್ ಅನ್ನ ಮಾರ್ಕಿಂಗ್ ಇರಲೇಬೇಕು ನಮಗೆ ಕಂಪಲ್ಸರಿ. ಇವಾಗ ಬಂದು ಬ್ಯಾಕ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ನಾನು ಕರೆಕ್ಟಾಗಿ ಹಾಕೊಂಡಿದ್ದೀನಿ. 2 ಪೀಸ್ ಇದೆ ಇದು ಬ್ಯಾಕ್ ಪಾರ್ಟ್ ಇಂದು. ಹಾಗೆ ನಮಗೆ ಇಲ್ಲಿ ಒಂದು 2 ಇಂಚು ಬರಂಗೆ ನೀವು ಗ್ಯಾಪ್ ಅನ್ನ ಬಿಟ್ಕೋಬೇಕು. ಇಲ್ಲಿ ನೋಡಿ, ಸೀಟ್ ಡೌನ್ ಅಲ್ಲಿ ಏನ್ ಮಾಡಿರ್ತೀವಿ ನಾವು, ಸೀಟ್ ಮಾರ್ಕ್ ಮಾಡ್ಕೊಂತೀವಿ. ಇಲ್ಲಿ ಬಂದು 2 ಇಂಚು ನಿಮ್ಗೆ ಗ್ಯಾಪ್ ಇರಬೇಕು. 2 ಅಥವಾ 1.5 ಇಂಚು ಮಿನಿಮಮ್ ಜಾಗ ಬಿಟ್ಟು ನೀವು ಮಾರ್ಕಿಂಗ್ ಅನ್ನ ಮಾಡ್ಕೊಳ್ಳಿ. ಓಕೆ, ನೋಡಿ ಇವಾಗ ನಾನು ಇಲ್ಲಿಂದ ಇದಕ್ಕೆ 1.5 ಇಂಚು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊತೀನಿ. 1.5 ಇಂಚು, ಒಂದೂವರೆ ಇಟ್ಟರೆ ಸಾಕು ಮಕ್ಕಳಿಗೆಲ್ಲ. ಹಾಗೆ ನೋಡಿ, ಇಲ್ಲಿಂದ ಈ ಲೈನ್ಗೆ ಇದಕ್ಕೆ ಒಂದು ಲೈನ್ ಹಾಕೋಣ. ನೋಡಿ, ಈ ತರ ಕ್ರಾಸ್ ಅಲ್ಲಿ ಬರುತ್ತೆ. ಇವಾಗ ಬಂದು ನಾವು ಎಷ್ಟು ಇಟ್ಟಿದೀವಿ, ಸೊಂಟದ ಅಳತೆ ಬಂದು 5.5 ಇಂಚ್ ಇಟ್ಟಿದೀವಿ. 5.5 ಒಂದ್ ಸೈಡ್ ಬಂದು 5.5, 5.5ಗೆ ಮೊದ್ಲಿಗೆ 5.5 ಇಂಚ್ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇದು ನಮಗೆ ರೆಡಿ ಸೊಂಟದ ಅಳತೆ ಬೇಕು. ಇದಕ್ಕೆ ನಮಗೆ ಮಾರ್ಜಿನ್ ಬೇಕು, ಸ್ಟಿಚಿಂಗ್ ಮಾರ್ಜಿನ್. ನೋಡಿ, ಬ್ಯಾಕ್ ಸೈಡ್ ಇಲ್ಲಿ ಬ್ಯಾಕ್ ಸೈಡ್ ಹಾಫ್ ಇಂಚ್ ಬೇಕು. ಹಾಗಾಗಿ ಅಲ್ಲಿಗೆ 5.5 ಪ್ಲಸ್ ಹಾಫ್ ಇಂಚು 6 ಇಂಚ್ ಆಯ್ತು. 1 ಇಂಚು ನಮಗೆ ಇಲ್ಲಿ ಬ್ಯಾಕ್ ಸೈಡ್ ಡಾಟ್ ಅನ್ನ ಹಿಡಿಬೇಕಾಗುತ್ತೆ, ಅದಕ್ಕೆ 1 ಇಂಚು ಬಿಡ್ತಾ ಇದ್ದೀನಿ. ಇವು ಸೀಮ್ ಅಲೈನ್ಸ್ ಎಕ್ಸ್ಟ್ರಾ ಬೇಕಲ್ಲ, ನಮಗೆ ಮಾರ್ಜಿನ್ ಬೇಕಲ್ಲ, ಅದಕ್ಕೋಸ್ಕರ ನಾನು 2 ಇಂಚ್ ಬಿಡ್ತಾ ಇದ್ದೀನಿ ಟೋಟಲ್. ನೋಡಿ, ಇಷ್ಟನ್ನು ನಾವು ಮಾರ್ಕ್ ಮಾಡ್ಕೋಬೇಕು ಬ್ಯಾಕ್ ಪಾರ್ಟ್ ಅಲ್ಲಿ. ಹಾಗೆ ಇದಕ್ಕೆ ಕಂಟಿನ್ಯೂ ಮಾಡೋಣ ಈ ಲೈನ್ ಅನ್ನ. ನೋಡಿ, ಸೀಟ್ ಡೌನ್ ಅನ್ನ ಕಂಟಿನ್ಯೂ ಮಾಡೋಣ. ಇದಕ್ಕೂ ಕೂಡ ಸೇಮ್ ಅಷ್ಟೇ. ನಿಮಗೆ ಜಾಸ್ತಿ ಲೂಸ್ ಬೇಕಂದ್ರೆ ನೋಡಿ, ಇಲ್ಲಿ ಜಾಸ್ತಿ ಲೂಸ್ ಬೇಕಂದ್ರೆ 3 ಇಂಚ್ವರೆಗೂ ಇಡ್ಬೋದು. ನಾನು ಇದನ್ನ ಜಾಸ್ತಿ ಲೂಸ್ ಏನು ಅವಶ್ಯಕತೆ ಇಲ್ಲ, ಹಾಗಾಗಿ 2 ಇಂಚ್ ಹೇಳ್ತಾ ಇದ್ದೀನಿ. ಇಲ್ಲಿ ಬಂದು 1.75 ಇಂಚ್ ಇಡ್ತಾ ಇದ್ದೀನಿ ಕೆಳಗಡೆಗೆ. ಓಕೆ, ಇದು ನಿಮಗೆ ಲೂಸ್ ಜಾಸ್ತಿ ಬೇಕು, ಹುಡುಗ ಏನಾದ್ರು ದಪ್ಪ ಇದ್ರೆ, ಅದು ಹಿಪ್ ಸೈಜ್ ಏನಾದ್ರು ಜಾಸ್ತಿ ಇದ್ರೆ ಸ್ವಲ್ಪ ಜಾಸ್ತಿ ಮಾಡಿ ಅದನ್ನ, ಅದು ನಮಗೆ ಕಂಫರ್ಟಬಲ್ ಆಗುತ್ತೆ. ನೋಡಿ, ಈ ರೀತಿ ನಾವು ಮಾರ್ಕ್ ಮಾಡ್ಕೊಂಡಿದೀವಿ. ಹಾಗೆ ಈ ಶೇಪ್ ಅನ್ನ ನೋಡಿ, ನಾವು ಎಕ್ಸ್ಟ್ರಾ ಸೀಮ್ ಅಲೈನ್ಸ್ ಏನ್ ಇಟ್ಟಿದೀವಿ 2 ಇಂಚು, ಇಲ್ಲಿಗೆ ನಾವು ಮಾರ್ಕ್ ಅನ್ನ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡೋಣ.
ನೋಡಿ, ಈ ರೀತಿ ನಾವು ಫ್ರಂಟ್ ಹಾಗೆ ಬ್ಯಾಕ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಂಡಿದೀವಿ. ಇವಾಗ ಬಂದು ಇದಕ್ಕೆ ನಾವು ಎರಡು ಪಾಕೆಟ್ಗೆ ಬಟ್ಟೆಯನ್ನ ಕಟ್ ಮಾಡ್ಕೋಬೇಕು. ಅದು ಎಷ್ಟಿರ್ಬೇಕು ಅಂದ್ರೆ ನೋಡಿ, ಇಲ್ಲಿಗಿರ್ಬೇಕು. ಒಂದು ಕೆಳಗಡೆಯಿಂದ ಒಂದು 2 ಇಂಚು ಡಿಫರೆನ್ಸ್ ಇರಬೇಕು. ತುಂಬಾ ಜಾಸ್ತಿ ಆದ್ರೆ ಕೆಳಗಡೆ ಬಂದ್ಬಿಡುತ್ತೆ. ಆ ಕಾರಣಕ್ಕೆ ಅದನ್ನ ನೀವು ಬಟ್ಟೆ ಎಲ್ಲಿ ಅಡ್ಜಸ್ಟ್ ಆಗುತ್ತೋ ಅಲ್ಲಿ ಕಟ್ ಮಾಡ್ಕೊಳ್ಳಿ. ಹಾಗೆ ಇದಕ್ಕೆ ಬೆಲ್ಟ್ ಬೇಕಂದ್ರೆ ಸ್ನೇಹಿತರೆ, ನೀವು ಬೆಲ್ಟ್ ಅನ್ನ ಬೇಕಾದ್ರೆ ಕ್ಯಾನ್ವಾಸ್ ಅನ್ನ ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ಡೈರೆಕ್ಟ್ ಆಗಿ ಕೂಡ ನೀವು ಬೆಲ್ಟ್ ಅನ್ನ ಸ್ಟಿಚ್ ಮಾಡ್ಬೋದು. ನಾನು ಇದನ್ನ ಸ್ಟಿಚ್ ಮಾಡ್ಬೇಕಾದ್ರೆ ಬೆಲ್ಟ್ ಅನ್ನ ಕಟ್ ಮಾಡ್ಕೊತೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಬೆಲ್ಟ್ ಅನ್ನ ಕಟ್ ಮಾಡ್ಕೊತೀನಿ. ಹಾಗೆ ನಾನು ಇದನ್ನ ಕ್ಯಾನ್ವಾಸ್ ಏನು ಬಳಸಲ್ಲ. ನೋಡಿ, ಇನ್ನೊಂದು ಫೋಲ್ಡ್ ಬಟ್ಟೆನ ನಾವು ಜಾಸ್ತಿ ಯೂಸ್ ಮಾಡಿದ್ರೆ ಸಾಕು. ಈ ರೀತಿ ನಾವು ಬೆಲ್ಟ್ ಅನ್ನ ಕ್ರಿಯೇಟ್ ಮಾಡ್ಕೋಬೇಕು. ನಿಮಗೆ ಆಲ್ರೆಡಿ ನಾನು ಹಿಂದಿನ ವಿಡಿಯೋದಲ್ಲೆಲ್ಲ ತಿಳಿಸ್ಕೊಟ್ಟಿದ್ದೀನಿ ಯಾವ ರೀತಿ ನೀವು ಬೆಲ್ಟ್ ಅನ್ನ ಕ್ರಿಯೇಟ್ ಮಾಡ್ಬೇಕು. ನೋಡಿಲ್ಲ ಅಂದ್ರೆ ದಯವಿಟ್ಟು ನನ್ನ ಚಾನಲ್ ಇದೆ, ದಯವಿಟ್ಟು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ನಿಮ್ದು ಏನೇ ಡೌಟ್ ಇದ್ರು ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.